ಪ್ರಸಾದ್ ಅವರು ಮಾಜಿ ಕೇಂದ್ರ ಸಚಿವರು, ಚಾಮರಾಜನಗರ ಬಿಜೆಪಿ ಸಂಸದರು ಸಹ ಆಗಿದ್ರು. ಹಾಗೇನೆ ಶ್ರೀ ಸಿ.ಪಿ. ಮೂಡ್ಲಿಗಿರಿಯಪ್ಪನವರು ಮೂಲತಃ ಶಿರಾ ಕ್ಷೇತ್ರದವರು, ಚಿತ್ರದುರ್ಗ ಕ್ಷೇತ್ರದಲ್ಲಿ MP ಆಗಿದ್ರು. ಹಾಗೆ ಗಂಗಾಧರ್ ಮಳೆಬೆನ್ನೂರವರು ಹಾವೇರಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬಿಜೆಪಿ, ಪಾಲ್ತಾಡಿ ಅಕಾಡೆಮಿಯ ಮಾಜಿ ಅಧ್ಯಕ್ಷರು, ಬಿಹಾರದ ಮಾಜಿ ಉಪಮುಖ್ಯಮಂತ್ರಿಗಳು ಮತ್ತು ಗುಜರಾತ್ನ ರಾಜ್ಕೋಟ್ನಲ್ಲಿ ಗೋವಿಂದ್ ಝೋನ್ನಲ್ಲಿ ಅಗ್ನಿ ದುರಂತದಿಂದ ಸಾವನ್ನಪ್ಪಿರ್ತಕ್ಕಂಥ 30 ಮಂದಿಗೆ, ಹಾಗೇನೆ ಜೂನ್ 9ರಂದು ಜಮ್ಮು ಕಾಶ್ಮೀರ ರಿಯಾಸ್ನಲ್ಲಿ ದೇವಸ್ಥಾನದ ಯಾತ್ರಾರ್ಥಿಗಳ ಮೇಲೆ ಭಯೋತ್ಪಾದಕರ ಗುಂಡಿನ ದಾಳಿಯಾಗಿ ಸಾವನ್ನಪ್ಪಿರ್ತಕ್ಕಂಥ 10 ಮಂದಿ ಜನಗಳಿಗೆ, ಹಾಗೆ ಚಿತ್ರದುರ್ಗದ ರೇಣುಕಾ ಸ್ವಾಮಿ ಅವರಿಗೆ, ಹಾಗೂ ನಮ್ಮ ಹಿರಿಯರು ಮತ್ತು ಮಾಜಿ ವಿಧಾನ ಪರಿಷತ್ ಸದಸ್ಯರು ಆಗಿರ್ತಕ್ಕಂಥ ಶಿವಮೊಗ್ಗದ MB Bhanuprakash ಅವ್ರಿಗೆ ಮತ್ತು ಹಿರಿಯ ಲೇಖಕಿ ಆಗಿರ್ತಕ್ಕಂಥ ಡಾಕ್ಟರ್ ಕಮಲ ಹಂಪನ ಅವ್ರಿಗೆ. ಭಾರತ್ ಮಾತಾ ಕಿ ವಂದೇ ವಂದೇ ಭಾರತ್ ಮಾತಾ ಕಿ.
बोलो भारत माता की, भारतीय जनता पार्टी की जय श्री राम। ಮಧುಗಿರಿ ಸಂಘಟನಾತ್ಮಕ ಜಿಲ್ಲೆಯ ವಿಶೇಷ ಕಾರ್ಯಕಾರಿಣಿ ಸಭೆಗೆ ಇವತ್ತು ವಿಶೇಷವಾಗಿ ಅಧ್ಯಕ್ಷರಾಗಿ ಮಧುಗಿರಿ ಸಂಘಟನಾತ್ಮಕ ಜಿಲ್ಲೆಯ ಅಧ್ಯಕ್ಷರಾದಂಥ ಭಾರತೀಯ ಜನತಾ ಪಕ್ಷದ ಸ್ನೇಹಿತರು ಆತ್ಮೀಯರಾದಂಥ ಹನುಮಂತೇಗೌಡ್ರೆ, ಮತ್ತೆ ವಿಶೇಷವಾಗಿ ಮಾಜಿ ಜಿಲ್ಲಾಧ್ಯಕ್ಷರು ಮಂಜುನಾಥ್ ಅವರೇ, ಅನಿಲ್ ಕುಮಾರ್ ಅವರೇ, ಸುಶೀಲಮ್ಮ ಅವರೇ, ಡಾಕ್ಟರ್ ವೆಂಕಟರಾಮಯ್ಯನವರೇ, ಲಕ್ಷ್ಮೀಪತಿ ಅವರೇ, ಬಂದಿರತಕ್ಕಂಥ ಎಲ್ಲ 4 ವಿಧಾನಸಭಾ ಕ್ಷೇತ್ರಗಳ ಮಂಡಲದ ಅಧ್ಯಕ್ಷರುಗಳೇ, ಪದಾಧಿಕಾರಿಗಳೇ, ಮತ್ತೆ ಜಿಲ್ಲಾ ಪದಾಧಿಕಾರಿಗಳೇ, ಮಹಿಳಾ ಮೋರ್ಚಾ ಅಧ್ಯಕ್ಷರುಗಳೇ, ಎಲ್ಲ ಮೋರ್ಚಾಗಳ ಅಧ್ಯಕ್ಷರುಗಳೇ, ಮತ್ತೆ ಎಲ್ಲ ಪ್ರಧಾನ ಕಾರ್ಯದರ್ಶಿಗಳೇ, ವಿಶೇಷ ಆಹ್ವಾನಿತರೆ, ಬಂದಿರತಕ್ಕಂಥ ಎಲ್ಲ ಪಕ್ಷದ ಹಿರಿಯ ಮುಖಂಡರುಗಳಿಗೆ ಮೊದಲನೇದಾಗಿ ನಾನು ಈ ಒಂದು ಮಧುಗಿರಿ ಜಿಲ್ಲೆಯ ಒಂದು ವಿಶೇಷ ಕಾರ್ಯಕಾರಿಣಿಗೆ ಪಕ್ಷ ನನ್ನನ್ನು ಸೂಚನೆ ಮಾಡಿ ಕಳಿಸಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ತಮ್ಮೆಲ್ಲರ ಒಂದು ಆತ್ಮೀಯ ಆದರಣೀಯ ಒಂದು ಸ್ವಾಗತವನ್ನ ನೀವೆಲ್ಲ ಕೂಡ ಬಯಸಿ ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕಾರಿಣಿಯಲ್ಲಿ ಭಾಗವಹಿಸಲಿಕ್ಕೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ವಿಶೇಷವಾಗಿ ಚುನಾವಣೆ ಎದುರಿಸಿ ಬಂದಿರ್ತಕ್ಕಂಥವ್ರು ನಾವೆಲ್ಲ ಕೂಡ ಇದ್ದೀವಿ. ಯಾಕಂದ್ರೆ ವಿಧಾನಸಭಾ ಚುನಾವಣೆ ಆಯ್ತು, ನಾವೆಲ್ಲ ಸೋಲ್ಕೊಂಡಿದ್ವಿ. ಕಾಂಗ್ರೆಸ್ನವರು ಭ್ರಷ್ಟ ಒಂದು ಸರ್ಕಾರ ಮಾಡ್ಲಿಕ್ಕೆ ನಾವೆಲ್ಲ ಬಡವರ ಪಕ್ಷ, ಬಡವರ ಸರ್ಕಾರ ನಮ್ದು ಅಂತ ನಮ್ಮನ್ನೆಲ್ಲ ಕೂಡ ಇವತ್ತು ಆ ವಿಧಾನಸಭಾ ಚುನಾವಣೆಯಲ್ಲಿ ನಾನು ಕೂಡ ಒಂದು ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಕೇವಲ ಅದ್ರಲ್ಲಿ 63,000 ಮತ ತಗೊಂಡು ನಾನು ಸೋತ್ಕೊಂಡು ಬಂದಿರತಕ್ಕಂಥ ಒಬ್ಬ ಅಭ್ಯರ್ಥಿ ಕೂಡ ನಾನಿದ್ದೀನಿ. ಅದೇ ಒಂದು ಚುನಾವಣೆಯನ್ನ ಮತ್ತೆ ಒಂದೇ ಒಂದು ವರ್ಷಕ್ಕೆ ಈ ರಾಜ್ಯದಲ್ಲಿ ಕಾಂಗ್ರೆಸ್ನ ದುರಾಡಳಿತ ಯಾವ ರೀತಿ ಇದೆ, ಈ ಒಂದು ಜನ ನಮ್ಮ ಭಾರತೀಯ ಜನತಾ ಪಕ್ಷ ಸರ್ಕಾರ, ಸನ್ಮಾನ್ಯ ಯಡಿಯೂರಪ್ಪನವ್ರ ಸರ್ಕಾರ ಯಾವ ರೀತಿ ನಡೆಸ್ತಾ ಇತ್ತು, ಜನರ ಮನಸ್ಸಲ್ಲಿ ಯಾವ ರೀತಿ ಇತ್ತು ಅನ್ನೋದನ್ನ ನಮ್ಮ ಯುವ ನಾಯಕರಾದಂಥ ವಿಜಯಣ್ಣವರ ಒಂದು ನೇತೃತ್ವದಲ್ಲಿ ಲೋಕಸಭಾ ಚುನಾವಣೆಯನ್ನ ಎದುರಿಸಿದ್ವಿ. ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ದೇಶದಲ್ಲಿ ಪ್ರಧಾನಮಂತ್ರಿ ಆಗ್ಲಿಕ್ಕೆ ಹಗಲಿರುಳು ಅವರು 10,000 ಕಿಲೋ ಒಂದು 2-3 ತಿಂಗಳಲ್ಲೇ ಅತಿ ಹೆಚ್ಚು ಕಿಲೋಮೀಟರ್ ಓಡುವಂತ ವ್ಯಕ್ತಿ ನಮ್ಮ ವಿಜಯಣ್ಣ ಅವರು ನೇತೃತ್ವದಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷ 17 ಸೀಟನ್ನ ಗೆದ್ದಿದ್ದೀವಿ. ನಮ್ಮ ಒಂದು ಮಿತ್ರ ಪಕ್ಷ 2 ಸೀಟನ್ನ ಗೆದ್ದು 19 ಸೀಟನ್ನ ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ ಕರ್ನಾಟಕದಿಂದ ನಾವು ಈಗಾಗಲೇ ಕಳಿಸ್ಕೊಟ್ಟಿದ್ವಿ. ಈ ಒಂದು ಖುಷಿಯಲ್ಲಿ ನಾವೆಲ್ಲ ಇದ್ದೀವಿ. ಆದ್ರೆ ಜನ ಇವತ್ತು ಯಾವ ರೀತಿ ರಾಜ್ಯ ಸರ್ಕಾರದಲ್ಲಿ ಇವತ್ತು ಅಭಿವೃದ್ಧಿ ಕಾಣದೆ ನಾವೆಲ್ಲ ಕೂಡ ಏನೋ ಕರ್ನಾಟಕ ಸರ್ಕಾರನ ಒಂದು 10 ವರ್ಷಗಳ ಹಿಂದೆ ತಗೊಂಡು ಹೋಗ್ಬಿಟ್ರು ಕಾಂಗ್ರೆಸ್ನವರು. ಸಿದ್ದರಾಮಯ್ಯನವರು ಏನು ಈ ಭ್ರಷ್ಟ ಮುಖ್ಯಮಂತ್ರಿ ಇರ್ಬೋದು, DK Shivakumar ಉಪಮುಖ್ಯಮಂತ್ರಿ ಇರ್ಬೋದು, ಅವರ ಸಚಿವ ಸಂಪುಟ ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅಂದ್ರೆ ನಮ್ಗೆಲ್ಲ ಇಲ್ಲಿರ್ತಕ್ಕಂಥ ಪದಾಧಿಕಾರಿಗಳಿಗೆ ಪ್ರತಿದಿನ ಕೂಡ ನಾವು ಅದನ್ನೇ ನೋಡ್ತಾ ಇದೀವಿ, ಅದನ್ನೇ ನಾವೆಲ್ಲ ಹೋರಾಟಗಳು ಕೂಡ ಮಾಡ್ತಾ ಇದ್ದೀವಿ. ಆದ್ರೆ ಇದ್ರ ಜನಕ್ಕೆ ತಿಳಿಸ್ಬೇಕು ನಾವೆಲ್ಲ ಕೂಡ. ಯಾಕಂದ್ರೆ ಇವತ್ತು ರಾಜ್ಯದಲ್ಲಿ ನಾವು ದಲಿತರ ಒಂದು ಪಕ್ಷ, ದಲಿತರಿಂದ ನಾವು ಸರ್ಕಾರ ಬಂದಿದ್ವಿ, ದಲಿತರಿಗೋಸ್ಕರ ನಾವು ಏನ್ ಬೇಕಾದ್ರೂ ಮಾಡ್ತೀವಿ ಅಂತ ಸಿದ್ದರಾಮಯ್ಯನವರು ಹಿಂದುಳಿದ ವರ್ಗದ ನಾಯಕ, ನಾನು ಅಕ್ಕಿ ಕೊಡ್ತೀನಿ, ಅವ್ರಿಗೆಲ್ಲ ಇಂದಿರಾ ಕ್ಯಾಂಟೀನಲ್ಲಿ ಊಟ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಏನ್ ಬಿಂಬಿಸ್ಕೊಂಡು ಬಂದಿದ್ರು. ಇವತ್ತು ರಾಜ್ಯದಲ್ಲಿ ಅತಿ ಹೆಚ್ಚು ಲೂಟಿ ಮಾಡುವಂತ ಒಂದು ಸರ್ಕಾರ ಯಾವ್ದಾದ್ರು ಇದ್ರೆ ಅದು ಸಿದ್ದರಾಮಯ್ಯನವರ ಸರ್ಕಾರ. ಉದಾಹರಣೆಗೆ ಅವರ ಹೆಂಡತಿ ಹೆಸರಿಗೆ, ಅವರ ಪತ್ನಿ ಹೆಸರಿಗೆ 14 ಸೈಟನ್ನ ಮೂಡ ಹಗರಣದಲ್ಲಿ ಮಾಡ್ಕೊಂಡಂತ ಏಕೈಕ ಭ್ರಷ್ಟ ಮುಖ್ಯಮಂತ್ರಿ ಅಂದ್ರೆ ಈ ರಾಜ್ಯದಲ್ಲಿ ಸಿದ್ದರಾಮಯ್ಯ. ಇದೆಲ್ಲ ನಾವೆಲ್ಲ ಅರ್ಥ ಮಾಡ್ಕೋಬೇಕು, ಜನರಿಗೆ ತಿಳಿಸ್ಬೇಕು ನಾವು. ಇವತ್ತು ಆ ಒಂದು ಮೂಡ ಹಗರಣವನ್ನ, ಹೋರಾಟವನ್ನ ನಮ್ಮ ವಿಜಯಣ್ಣ ಅವ್ರ ನೇತೃತ್ವದಲ್ಲಿ ಮೈಸೂರು ಚಲೋಗೆ ನಾವೆಲ್ಲ ಕೂಡ ಭಾಗವಹಿಸಿ ಜಿಲ್ಲಾಧ್ಯಕ್ಷರು ಬಂದಿದ್ರು, ಸುಮಾರು ಅನೇಕ ಪದಾಧಿಕಾರಿಗಳು ಕೂಡ ಬಂದಿದ್ರು. ನಾವು ಮೈಸೂರು ಚಲೋ ಹೋಗುವಾಗ ಕಾರುಗಳಲ್ಲಿ ಹೋಗ್ತಾ ಇದ್ರೆ ಈ ರಾಜ್ಯ ಸರ್ಕಾರ ಅವ್ರದೇ ಒಂದು ಏನು ದಬ್ಬಾಳಿಕೆ, ದೌರ್ಜನ್ಯ ನಮ್ದೇ ನಡೆಯುತ್ತೆ ಅನ್ನೋ ರೀತಿಯಲ್ಲಿ ನಮ್ಮನ್ನೆಲ್ಲ ಅಡ್ಡ ಹಾಕಿ ಅಲ್ಲಿರ್ತಕ್ಕಂಥ ರಾಜ್ಯಾಧ್ಯಕ್ಷರು ತಡೆದು ಏನ್ ಇದ್ ಮಾಡಿದ್ರು. ಆಗ್ಲೂ ಸಹ ನಮ್ಮ ಕಾರ್ಯಕರ್ತರು ಮೈಸೂರು ಜಿಲ್ಲೆಯಲ್ಲಿ ಅನೇಕ ಸಾವಿರಾರು ಜನ ಸೇರಿ ಒಂದು ಮೂಡ ಮುತ್ತಿಗೆಯನ್ನ ಹಾಕ್ಬೇಕು ಅಂತ ಸೇರಿರ್ತಕ್ಕಂಥ ನಿದರ್ಶನ ನಾವೆಲ್ಲ ನೋಡ್ತಾ ಇದ್ದೀವಿ. ವಿಶೇಷವಾಗಿ ದಲಿತರ ಒಂದು ದುಡ್ಡನ್ನ ಈ ರಾಜ್ಯದಲ್ಲಿ ದಲಿತರಿಗೋಸ್ಕರ ಮೀಸಲಿಟ್ಟಿರ್ತಕ್ಕಂಥ ST ಏನು ನಿಗಮದ ವಾಲ್ಮೀಕಿ ನಿಗಮದ ಹಗರಣದಲ್ಲಿ 187 ಕೋಟಿಯನ್ನ ಈಗಾಗಲೇ ನಾಗೇಂದ್ರ ಅವರು ಮತ್ತೆ ಮುಖ್ಯಮಂತ್ರಿಗಳು ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಸೇರಿ ನೇರವಾಗಿ ರಾಜಾರೋಷವಾಗಿ, ಏನು ಭಯ ಇಲ್ಲ, ಭಕ್ತಿ ಇಲ್ಲ, ಏನೂ ಇಲ್ಲ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅನ್ನೋ ನಿಟ್ಟಿನಲ್ಲಿ ಅಕೌಂಟ್ಗಳಿಗೆ ನೇರವಾಗಿ ಹಾಕಿರ್ತಕ್ಕಂಥ ಹೈದರಾಬಾದ್ ಅಲ್ಲಿ ಇರ್ಬೋದು, ಅಲ್ಲಿರ್ತಕ್ಕಂಥ ಬಾರ್ಗಳಿಗಿರ್ಬೋದು, ಹಾಸ್ಪಿಟ್ಲ್ಗಳಿಗಿರ್ಬೋದು, ಆ ಚಿಲ್ಲರೆ ಅಂಗಡಿಗಳಿಗಿರ್ಬೋದು, ಎಲ್ಲಿ ಬೇಕೋ ಅವರೆಲ್ಲ ಕೂಡ ಅಕೌಂಟ್ಗಳಿಗೆ ನೇರವಾಗಿ ವರ್ಗಾವಣೆ ಮಾಡಿಕೊಂಡು ಡ್ರಾ ಮಾಡಿ ಚುನಾವಣೆಯನ್ನು ಎದುರಿಸಿ ಕೆಲವೊಂದು 5-6 ಸೀಟನ್ನು ಗೆದ್ದಿರ್ತಕ್ಕಂಥ ನಿದರ್ಶನ ಈ ರಾಜ್ಯದಲ್ಲಿದೆ. ಈಗಾಗಲೇ ಅದನ್ನು ಕೂಡ ಹೋರಾಟ ಮಾಡಿ ಮೊನ್ನೆ ವಿಜಯಣ್ಣ ಅವರ ಒಂದು ನೇತೃತ್ವದಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ವಿಧಾನಸೌಧ ಮುತ್ತಿಗೆ ಅಂತ ನೀವೆಲ್ಲ ಭಾಗವಹಿಸಿದ್ರು ಅನೇಕರು. ನಾನು ಕೂಡ ಚಿತ್ರದುರ್ಗ ಮತ್ತೆ ತುಮಕೂರು ಎಲ್ಲ ಬಂದು ನಾನು ಕೂಡ ಒಂದು ಮೀಟಿಂಗ್ ಅನ್ನು ಸಭೆಯನ್ನ ತಗೊಂಡು ಒಂದು ಮಂಡಲದಿಂದ ಒಂದು 1000 ಜನಕ್ಕಿಂತ ಹೆಚ್ಚು ಬರಬೇಕು ಅಂದಿದ್ರು. ನಾನು ಕೂಡ ಜಿಲ್ಲಾಧ್ಯಕ್ಷರು, ನಾವೆಲ್ಲ ಒಂದೇ ಸಲ ನಾವೆಲ್ಲ ಅರೆಸ್ಟ್ ಆಗಿದ್ದು, ನಾವೆಲ್ಲ ಬ್ಯಾರಿಕೇಡ್ ನಾನು ಕೂಡ ಫಸ್ಟೇ ಹತ್ಬಿಟ್ಟೆ. ನಾನು ಆ ನಿಟ್ಟಿನಲ್ಲಿ ಹೋರಾಟ ಮಾಡಿ ವಿಧಾನಸೌಧ ಮುತ್ತಿಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ರಾಜ್ಯದಿಂದ ಅನೇಕ ಪದಾಧಿಕಾರಿಗಳು, ಯುವಕರು, ಎಲ್ಲ ಹಿರಿಯರು ಸೇರಿ ಇವತ್ತು ರಾಜ್ಯ ಸರ್ಕಾರದ ವಿರುದ್ಧ ನಾವೆಲ್ಲ ಕಾರ್ಯಕ್ರಮಗಳನ್ನ ರೂಪಿಸಿಕೊಂಡು ನಾವೆಲ್ಲ ಮಾಡ್ತಾ ಇದ್ವಿ. ಆ ಜೊತೆಯಲ್ಲಿ ಇನ್ನು ಅನೇಕ ಹಗರಣಗಳು, ನಿಮ್ಮದೇ ಒಂದು ಜಿಲ್ಲೆ, ನಿಮ್ಮದೇ ಜಿಲ್ಲೆ ಉಸ್ತುವಾರಿ ಸಚಿವರು ಕೂಡ ಇರ್ಬೋದು, ನಮ್ಮ ರಾಜಣ್ಣವರು ಅಪೆಕ್ಸ್ ಬ್ಯಾಂಕ್ಸ್ ನಲ್ಲಿ ಸಾವಿರಾರು ಕೋಟಿ ಹಗರಣ ಮಾಡಿದರೆ ಈಗಾಗಲೇ ಕೋರ್ಟ್ ನಿಶ್ಚಯ ಮಾಡಿದೆ, ಅವ್ರ ಮೇಲೆ ತನಿಖೆ ಮಾಡಬೇಕು, ACB ಕೊಡಬೇಕು ಅಂತ ನಿಶ್ಚಯ ಕೂಡ ಆಗಿದೆ. ಅವರು ಕೂಡ ಜೈಲಿಗೆ ಹೋಗುವಂತ ನಿದರ್ಶನ ಬಂದೇ ಬರುತ್ತೆ. ಬಂದೇ ಸಮೀಪದಲ್ಲಿ ಅವ್ರದ್ದು ಕೂಡ ಹಗರಣಗಳೆಲ್ಲ ಅಪೆಕ್ಸ್ ಬ್ಯಾಂಕ್ ನಲ್ಲಿ ಸಾವಿರಾರು ಕೋಟಿ ಹಗರಣ ಮೊನ್ನೆ ತಾನೇ ಒಂದ್ ವಾರದ ಹಿಂದೆನೇ ಅದೆಲ್ಲ ಬಂದಿದೆ. ಅದೆಲ್ಲ ತನಿಖೆ ಆಗೇ ಆಗುತ್ತೆ. ಅದು ನಾವೆಲ್ಲ ಹೋರಾಟಗಳನ್ನ ಮಾಡಲೇಬೇಕಾಗಿದೆ. ಜೊತೆಯಲ್ಲಿ ಏನು SC ST ನಿಗಮದಿಂದ SC ST corporation ಅಲ್ಲಿ ಇರ್ಬೋದು, SC ST ಮೀಸಲಾತಿ ಇಟ್ಟಿರ್ತಕ್ಕಂಥ ಏನು ಅನೇಕ ಸಾವಿರಾರು ಕೋಟಿ ದುಡ್ಡನ್ನ ಮಹದೇವಪ್ಪನವ್ರು ಹೇಳ್ತಾರೆ, ನಾವು ಗ್ಯಾರಂಟಿಗಳಿಗೆ ಎಲ್ಲಿಂದ ತರೋದು, ನಾವು ಗ್ಯಾರಂಟಿಗಳಿಗೆ ನಾವು ಅದನ್ನೇ ದುಡ್ಡನ್ನ ನಾವು ಬಳಸಿದ್ವಿ, ತಪ್ಪೇನಿದೆ ಅಂತಾರೆ. ಯಾರು ಬಳಸಕ್ ಕೇಳಿದ್ರು ಎಲ್ಲ ಹೇಳಿ? ನೀವೇನಾದ್ರೂ ಗ್ಯಾರಂಟಿಗಳಿಗೆ ದುಡ್ಡು ಕೊಡಿ ಅಪ್ಪ, ಹೆಂಗಸರು ದುಡ್ಡು ಕೊಡಿ, ಮನೇಲಿ ಇದ್ ಮಾಡಿ, ನಮ್ಗೆ ವಿದ್ಯಾರ್ಥಿಗಳಿಗೆ ದುಡ್ಡು ಕೊಡಿ ಅಂತ ಯಾರನ್ನ ಕೇಳಿದ್ರ? ಅವ್ರು ಮಾಡ್ಬೇಕಾದಂತ ಕೆಲಸ ರಾಜ್ಯದಲ್ಲಿ ಅಭಿವೃದ್ಧಿ ಮಾಡ್ಬೇಕಾಗಿತ್ತು. ಯಾರು ಬಡವರು ಮಕ್ಕಳಿದಾರೆ ಅವ್ರಿಗೆಲ್ಲ ವಿದ್ಯಾಭ್ಯಾಸಕ್ಕೆ ಸಹಾಯ ಸ್ಕಾಲರ್ಶಿಪ್ ಮಾಡ್ಬೇಕಾಗಿತ್ತು. ಯಾರಿಗೆ ಆರೋಗ್ಯ ಸಮಸ್ಯೆ ಇದೆ ಅವ್ರಿಗೆಲ್ಲ ಉಚಿತವಾಗಿ ಆರೋಗ್ಯ ತಪಾಸಣೆ ಮಾಡಿಸ್ಬೇಕಾಗಿತ್ತು. ಇಂಥ ಯೋಜನೆಗಳು ತರಬೇಕಾದಂತ ಒಂದು ಸರ್ಕಾರ ಇವತ್ತು ಎದ್ದು ಸರ್ಕಾರದ ಲೂಟಿ ಹಗರಣವನ್ನು ಮಾಡೋಕ್ಕಾಗಲ್ಲ, ದುಡ್ಡು ಯಾಕಂದ್ರೆ ಇವತ್ತು 100 ಜನಕ್ಕೆ ಕೊಡುವಂತ ಒಂದು ಯೋಜನೆ ಇದ್ರೆ ಇವತ್ತು ಮಹಿಳೆಯರಿಗೆ 2000 ರೂಪಾಯಿ ಕೊಡ್ತೀವಿ ಅಂತ ಇದ್ರೆ ಲೆಕ್ಕ ನೋಡಿದ್ರೆ 100 ಜನಕ್ಕೆ ಕೊಡ್ತಾರೆ, ತೋರಿಸ್ತಾರೆ. ಆದ್ರೆ ಹೋಗಿರೋದು 10 ಜನಕ್ಕೆ ಮಾತ್ರ ಹೋಗ್ತಿದೆ. ಮಿಕ್ಕಿದೆಲ್ಲ ಅಕೌಂಟ್ಗಳೆಲ್ಲ ಕೂಡ ಆನ್ಲೈನ್ ಅಲ್ಲೇ ಕೂಡ ಅವ್ರಿಗೆ ಬೇಕಾದ ಬೇನಾಮಿಗಳಿಗೆಲ್ಲ ಹೋಗೋ ವ್ಯವಸ್ಥೆ ಕೂಡ ಮಾಡ್ತಾ ಇದ್ದಾರೆ. ಅವೆಲ್ಲ ಅರ್ಥ ಮಾಡ್ತಾರೆ.
ಮಾಡ್ಕೊಂಡು ಇವತ್ತು ಸರ್ಕಾರದಲ್ಲಿ ಲೂಟಿ ಹೊಡ್ತಕ್ಕಂಥ ಒಂದು ಸರ್ಕಾರ, ನಮ್ದೇ ದುಡ್ಡು ಕಿತ್ಕೊಳ್ಳೋದು. ಸಾಯಂಕಾಲ ಪಾಪ ಗಂಡ ಹೋಗ್ಮಲ್ಲಿ ಬಾರಲ್ಲಿ ಕಟ್ಟೋದು, ಬೆಳಗ್ಗೆ ಒಂದ್ ತಿಂಗಳಿಗೋ 2 ತಿಂಗಳಿಗೋ ಒಂದ್ಸಲಿ ಹೆಂಡತಿಗೆ 2000 ರೂಪಾಯಿ ಕೊಡೋದು. ಅದನ್ನೇ ಹೇಳ್ತಾ ಇರೋದು, ನಮ್ ದುಡ್ಡು ಅಲ್ಲೇ ಇರುತ್ತೆ. ಆದ್ರೆ 4 ತಿಂಗಳಿಂದ ಕೊಡದೇ ಇರ್ತಕ್ಕಂಥ ದುಡ್ಡು ಕೂಡ ಇವತ್ತು 2000 ಕೊಡಕ್ಕೆ ನಮ್ಮ ಹತ್ರ 5000 ಕಿತ್ತಿರ್ತಾರೆ. ಮತ್ತೆ KEB bill ನಾವೆಲ್ಲ ಯಾರಿಗೂ ಗೊತ್ತಿಲ್ತಿರ್ತಕ್ಕಂಥ ವಿಚಾರ ಅಲ್ಲ. ಇವತ್ತು KEB ಅಲ್ಲಿ ನಾವೆಲ್ಲ ಕೂಡ ಏನ್ ಮನೆ ಲೈಟ್ ಬಿಲ್ ಕಟ್ಬೇಕಾದ್ರೆ ನಾವು ಫ್ರೀ ಕರೆಂಟ್ ಅಂತ ಕೊಟ್ರು. ಇವತ್ತು ಎಷ್ಟು ಸಲ ಹೆಚ್ಚಿದ್ರೆ, ಮೀಟರ್ ಮೇಲೆ ಎಷ್ಟಿದೆ, ಯೂನಿಟ್ ಮೇಲೆ ಎಷ್ಟಾಗ್ತಾ ಇದೆ ನಿಮ್ಗೆಲ್ಲ ಗೊತ್ತಿದೆ ತಾನೆ. ಬಸ್ ಫೇರು ಎಂಟಿಗೆ ಫ್ರೀ, ನಮ್ಮ ಹತ್ರ ಬಸ್ ಸಿಗತ್ತಂದ್ರೆ ನಮ್ಮ ಹತ್ರ ಡಬಲ್ ತಗೊಳ್ಳೋದು. 10 ರೂಪಾಯಿ ಇರೋದು 20 ರೂಪಾಯಿ ಆಯ್ತು, 20 ರೂಪಾಯಿ ಇರೋದು 50 ರೂಪಾಯಿ ಆಯ್ತು, ಇಷ್ಟೇ ತಾನೆ. ಹೆಂಡ್ತಿದು ಗಂಡಂದು ಇಬ್ರದ್ದು ಸೇರಿ ನಮ್ಮ ಹತ್ರನೇ ವಸೂಲಿ ಮಾಡೋದು, ಹೆಂಡ್ತಿದ್ ಫ್ರೀ ಅಂತ. ಅರ್ಧ ಜನ ಬಸ್ಸಲ್ಲಿ ಗಂಡಂದ್ರು ಇರ್ತಾರೆ, ಹೆಂಡ್ತಿರು ಇರ್ತಾರೆ. ಇದೆಲ್ಲ ಜನರಿಗೆ ನಾವೆಲ್ಲ ತಿಳಿಸ್ಬೇಕು, ಹೋರಾಟಗಳು ಮಾಡಬೇಕು. ಇವತ್ತು ರಾಜ್ಯ ಸರ್ಕಾರ ಇವತ್ತು ಭ್ರಷ್ಟ ಸಚಿವರುಗಳಿಂದ ಕೂಡ್ಕೊಂಡಿರ್ತಕ್ಕಂಥ ಸಚಿವರು ಇವತ್ತು ಇಡೀ ರಾಜ್ಯದಲ್ಲಿ ಲೂಟಿ ಹೊಡೆಯುವಂತ ಕೆಲಸ ಮಾಡ್ತಾ ಇದ್ರೆ ಎಲ್ಲ ಇಲಾಖೆಯಲ್ಲೂ ಕೂಡ ಇವತ್ತು ಹಗರಣಗಳು ಬಯಲಿಗೆ ಬರ್ತವೆ. ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ, ನಮ್ಮೆಲ್ಲ ವಿರೋಧ ಪಕ್ಷದ ನಾಯಕರುಗಳ ನೇತೃತ್ವದಲ್ಲಿ ಇವತ್ತು ಹೋರಾಟಗಳನ್ನ ಅತಿ ಹೆಚ್ಚು ಮಾಡ್ತಾ ಇದೆ. ಅದ್ರ ಜೊತೆಯಲ್ಲಿ ತಾವು ಕೂಡ ಮಧುಗಿರಿ ಜಿಲ್ಲೆಯಲ್ಲೂ ಕೂಡ ಅನೇಕ ಹೋರಾಟಗಳನ್ನ ಮಾಡಬೇಕಾಗಿದೆ. ಮುಂದೆ ಕೂಡ ಈಗಾಗಲೇ ಮಾಡಿರ್ತೀರ, ಮುಂದೆ ಮಾಡಬೇಕಾಗಿದೆ. ಯಾಕೆಂದ್ರೆ ಮುಂದೆ ಬರ್ತಕ್ಕಂಥ ಚುನಾವಣೆಗಳು ಜಿಲ್ಲಾ ಪಂಚಾಯತಿ ಇರ್ಬೋದು, ತಾಲೂಕ್ ಪಂಚಾಯತಿ ಇರ್ಬೋದು, ನಮ್ಮೆಲ್ಲ ಕಾರ್ಯಕರ್ತರ ಭಾರತೀಯ ಜನತಾ ಪಕ್ಷದ ನಾವೇನು ಹೋರಾಟಗಳು ಮಾಡಬೇಕು. ಅಧಿಕಾರಿಗಳ ಏನ್ ಜಿಲ್ಲಾ ಒಂದು ಜಿಲ್ಲಾಧಿಕಾರಿಗಳಿರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು, ಇವತ್ತು ಏನು 3 ವರ್ಷಗಳಿಂದ ಯಾವುದೇ ಒಂದು ಅಧಿಕಾರ ಇಲ್ಲ, ಅಧಿಕಾರಿಗಳು ಅವ್ರದೇ ಆದಂತ ಹಗರಣಗಳನ್ನು ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ. ಯಾವುದೇ ಒಂದು ಚುನಾಯಿತ ಪ್ರತಿನಿಧಿ ಇಲ್ಲದೆ. ನಾನು ಕೂಡ ಬೆಂಗಳೂರು ಜಿಲ್ಲಾ ಪಂಚಾಯತಿ ಅಧ್ಯಕ್ಷನಾಗಿದ್ದೆ. ಅಧ್ಯಕ್ಷನಾದಾಗ ನಾನು 4 ವರ್ಷ ಅಧ್ಯಕ್ಷನ ಕೆಲಸ ಮಾಡಿದ್ದೀನಿ. ಆಗ ಅಧಿಕಾರಿಗಳು ಯಾವ ರೀತಿ ಕೆಲಸಗಳು ಮಾಡ್ತಾರೆ, ಯಾವ ರೀತಿ ಹಗರಣಗಳು ಮಾಡ್ತಾರೆ ಅಂತ ನಾನು ನೋಡಿದ್ವಿ, ಕಣ್ಣಾರೆ ನೋಡಿದ್ವಿ. ಅವ್ರು ಯಾವ ರೀತಿ ನಮ್ಗೆಲ್ಲ ಚಳೆ ತಿನ್ನಿಸ್ತಾರೆ ಅಂತ. ಆದ್ರೆ ಇವತ್ತು ಆ ಚುನಾಯಿತ ಪ್ರತಿನಿಧಿ ಇಲ್ಲ ಅಂದ್ರೆ ಅವ್ರಿಗೆ ಏನ್ ಬೇಕಾದ್ರೂ ಅವ್ರಿಗೆ ಇಷ್ಟ ಬಂದಾಗೆಲ್ಲ ಏನ್ ಬೇಕಾದ್ರೂ ಮಾಡ್ಕೋಬಹುದು. ಆ ನಿಟ್ಟಿನಲ್ಲಿ ಇವತ್ತು ರಾಜ್ಯ ಸರ್ಕಾರದಲ್ಲಿ ಲೂಟಿ ಹೊಡಿತವ್ರೆ. ಸಾವಿರಾರು ಕೋಟಿಗಳ ಹಗರಣಗಳನ್ನ ಇವತ್ತು ಅಧಿಕಾರಿಗಳ ಮುಖಾಂತರ ಏನ್ ಕಾಂಗ್ರೆಸ್ನವರು ದಬ್ಬಾಳಿಕೆಯಿಂದ ಸಿದ್ದರಾಮಯ್ಯನವರು ಏನು ಮಾಡ್ತಾ ಇದ್ದಾರೆ, ಅವ್ರನ್ನ ಯಾವುದೇ ಕಾರಣಕ್ಕೂ ನಾವು ಮುಖ್ಯಮಂತ್ರಿ ಸ್ಥಾನದಲ್ಲಿ ನಿಲ್ಸ್ಕೋಬಾರ್ದು. ಆ ಹೋರಾಟನ ನಾವು ಮುಂದುವರಿಸಬೇಕು. ಈಗಾಗಲೇ ಸೆಷನ್ ಅಲ್ಲೂ ಕೂಡ ನಮ್ಮೆಲ್ಲ ಶಾಸಕರು, ನಮ್ಮ ರಾಜ್ಯಾಧ್ಯಕ್ಷರು ಈಗಾಗಲೇ ಹೋರಾಟಗಳನ್ನು ಮುಂದುವರಿಸ್ತಾ ಇದ್ದಾರೆ. ನಾವೆಲ್ಲ ಕೂಡ ಅವ್ರ ಜೊತೆ ಬೆನ್ನೆಲುಬಾಗಿ ನಿಂತ್ಕೊಂಡು ಯಾರು ಕೂಡ ಈಗಾಗಲೇ ನೋಡಿ ಕಾರ್ಯಕಾರಿಣಿ ನಾವೆಲ್ಲ ಕೂಡ ಏನ್ ಅಪೇಕ್ಷಿತರು ಅಂತ ಬಂದಿದ್ದೇವೆ, ನಮ್ದೇ ಕೆಲಸ ಇದೆ. ಯಾಕಂದ್ರೆ ಇವತ್ತು ಸಮಾಜವನ್ನ ಕಟ್ಟುವಂತ ಕೆಲಸ ನಮ್ಮ ಜೊತೆಯಲ್ಲಿ ಆ ಒಂದು ಕೆಲಸವನ್ನ ಮಾಡ್ಬೇಕು. ನಮ್ಮ ವೈಯಕ್ತಿಕವಾಗಿ ಏನೇ ಇದ್ರು ಕೂಡ ಇವತ್ತು ನಮ್ಮ ಏನು ಸರ್ಕಾರದ ವಿರುದ್ಧ 40% ಅಂತ ಏನ್ ತೋರಿಸ್ತಾ ಇದ್ರೆ ಇವರೆಲ್ಲ ಕೂಡ ಅವತ್ತು ನಾವು ಮಾತಾಡಕ್ ಆಗ್ತಾ ಇಲ್ಲ, ಯಾರು ಮಾತಾಡಿರ್ಲಿಲ್ಲ ನಾವು. ಆದ್ರೆ ಇವತ್ತು 100% ಅಷ್ಟು ಕೂಡ ನಾವು ಮಾಡ್ಕೋತಾ ಇದ್ದಾರೆ. ಇದನ್ನ ನಾವೆಲ್ಲ ಕೂಡ ಎಚ್ಚೆತ್ತುಕೊಂಡು ಹೋರಾಟಗಳ ಮುಖಾಂತರ ಇವತ್ತು ರಾಜ್ಯ ಸರ್ಕಾರಕ್ಕೆ ನಾವೆಲ್ಲ ಕೂಡ ಏನು ಆ ಸರ್ಕಾರ ನಿರ್ನಾಮ ಆಗೋವರೆಗೂ, ಆ ಸರ್ಕಾರ ಕಿತ್ತೋಗೋವರೆಗೂ ಹೋರಾಟಗಳನ್ನ ಮಾಡ್ಬೇಕು.